ಅರಣ್ಯ ಇಲಾಖೆ ಏಕಾಏಕಿ 170 ರೈಸ್ ಮಾಡ್ಬಿಡ್ತು. 50 ರುಪೀಸ್ ಇದ್ದಿದ್ದನ್ನು 170 ಮಾಡಿತ್ತು, ಅಲ್ಲಿಂದ 280 ಆಯಿತು. ಇದರಿಂದಾಗಿ ಭಾಳ ಇದಾಯಿತು. ಆಮೇಲೆ ನಿಮ್ಮನ್ನ ಒಂದು ಇನ್ವೈಟ್ ಮಾಡಿ ನೀವು ಬಂದ್ರಿ. ನೀವು ಅದನ್ನು ನಮಗೆ ಇವತ್ತು 210 ಅಲ್ವಾ ಪ್ರಮಾಣ? 210 ಇದೆ.
180.
One 180.
180 week days. Week days.
ಬಾಕಿ 210, 210 ಇದೆ.
ವೀಕೆಂಡಲ್ಲಿ 210.
ಏನೇ ಇರಲಿ, ಪ್ರಯತ್ನ ಮಾಡಿ ನಮ್ಮ ಪಂಚಾಯತಿ ಮತ್ತು ಇಲ್ಲಿನ ಉದ್ಯಮದಾರರ ಬೇಡಿಕೆ, ಪ್ರವಾಸಿಗರ ಒಂದು ಹಿತದೃಷ್ಟಿಯಿಂದ ಮಾಡಿದ್ದೀರಾ. ನಿಮಗೆ ಅಭಿನಂದನೆಗಳು. ಅದೇ ರೀತಿ ಇನ್ನೂ ಕೂಡ ಸರ್, ಇನ್ನು ಮಾಡಲೇಬೇಕು.
ಇನ್ನೂ ಕಡಿಮೆ ಮಾಡಿ.
ಯಾಕೆ ನಂದು ವಿರೋಧನೆ.
ಸ್ವಲ್ಪ ಕಮ್ಮಿ ಮಾಡ್ಬೇಕು. ಸ್ವಲ್ಪ ಕಮ್ಮಿ.
ಅರಣ್ಯ ಇಲಾಖೆ ಮೇಲೆ ನಾನು ಹೇಳ ಸರ್, ಅಲ್ಲಿ ನಂದು ವಿರೋಧನೆ. ನೀವು ಕಾಮ ಇವತ್ತು ಪ್ರವಾಸೋದ್ಯಮ ಇದ್ದಿದ್ದಕ್ಕೆ ನಾವೆಲ್ಲ ಇವತ್ತು ಸೂಟು ಬೂಟ್ ಹಾಕೊಂಡು ಓಡಾಡ್ತಿದ್ವಿ. ಗೆಸ್ಟ್ಗಳಿಂದ ಅವಲಂಬಿತವಾಗಿ ಎಷ್ಟೋ ಉದ್ಯಮಗಳು ಬೆಳೀತಿದೆ. ಕೊಡಗಲ್ಲಿ ಹೋಮ್ ಸ್ಟೇ ಇರ್ಬೋದು, ರೆಸಾರ್ಟ್ ಇರ್ಬೋದು, ಹೋಟೆಲ್ ಉದ್ಯಮ ಬಂದಾಗ ಇಲ್ಲಿ ಗೆಸ್ಟ್ಗಳು ದುಬಾರೆ, ನೀವು ಗೂಗಲ್ ಸರ್ಚ್ ಮಾಡಿ ಸರ್, ದುಬಾರೆನೇ ನೋಡ್ಕೊಂಡು ಬರೋದು. ಬಂದಾಗ 50 ರೂಪಾಯಿ ಇದ್ದಿದ್ರೆ 280 ರೂಪಾಯಿ ಮಾಡಿದಾಗ ಸಡನ್ ಆಗಿ ಒಂದು ಇಲ್ಲಿ ಎಲ್ಲ ಹೈಫೈ ಬರಲ್ಲ. ಒಬ್ಬ ಕೂಲಿ ಕಾರ್ಮಿಕನು ಕೂಡ ರಿಲೀಫ್ ಮಾಡಲಿಕ್ಕೆ ಒಬ್ಬ ಕಟಿಂಗ್ ಶಾಪ್ ಇರ್ಬೋದು, ಹೋಟೆಲ್ ಪಾತ್ರೆ ತೊಳೆಯೋನು ಇರ್ಬೋದು, ಯಾರೇ ಇದ್ರು ಕೂಡ ಒಂದು ಟೂರ್ ಹೋಗೋಣ ಅಂತ ಒಂದು ಪ್ಯಾಕೇಜ್ ಹಾಕೊಂಡು ಬಂದಾಗ ಒಂದೊಂದು ಪಾಯಿಂಟಿಲೆ ಒಂದು ಒಬ್ಬ ಪರ್ ಪರ್ಸನಿಗೆ 280 ರೂಪಾಯಿ ಆದರೆ ಇದು ಅದ್ರ ದರೋಡೆ ಅಲ್ಲ ಸರ್? ಅದನ್ನ ದಯವಿಟ್ಟು ಇನ್ನಾದರೂ ಸ್ವಲ್ಪ ಸಂಬಂಧಪಟ್ಟ ಇಲಾಖೆಯವರ ಗಮನಕ್ಕೆ ತಂದು ಸರ್, ಅದನ್ನ ನೀವು ಕಡಿಮೆ ಮಾಡಲೇಬೇಕು ಅಂತೇಳಿ ವಿನಂತಿ ಮಾಡ್ತಿದ್ದೇನೆ. ಏನೇ ಇರಲಿ, ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.